ಸೊ ಕಾವ್ಯರಿಗೆ ಗಿಲ್ಲಿ ಫ್ಯಾನ್ಸ್ ಯಾಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿದ್ದಾರೆ, ಕಾವ್ಯ ಮಾಡೋದು ತಪ್ಪಾ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೊದಲು ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಇರೋರೇ ಜಗಳ ಆಡೋದಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಫ್ಯಾನ್ಸ್ಗಳು ಜಗಳ ಆಡ್ತಿರ್ತಾರೆ, ತುಂಬಾನೇ ಕಿತ್ತಾಡ್ತಿರ್ತಾರೆ. ಸೊ ಈ ರೀತಿ ಮಾಡೋದು ತಪ್ಪು. ಯಾಕಪ್ಪ ಅಂದ್ರೆ ಅಲ್ಲಿ ಅವರೇ ಚೆನ್ನಾಗಿದ್ದಾರೆ ಅಂದಮೇಲೆ ನಾವೇನು ಕಿತ್ತಾಡಬೇಕು ಅಂತ ಹೇಳ್ತೀನಿ. ಸೊ ಅದಾದ್ಮೇಲೆ ಗಿಲ್ಲಿ ಫ್ಯಾನ್ಸು ಕಾವ್ಯರಿಗೆ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತಿದ್ದಾರೆ. ಪ್ರೊಮೋ ನೋಡಾದ್ಮೇಲೆ ಏನಕ್ಕೆ ಹಾಕಿದಾರಪ್ಪ ಅಂದ್ರೆ ಇದು ಹಾಕೋದು ತಪ್ಪಾ ಅಥವಾ ಇದು ಸರಿನಾ ಅಂತ ಹೇಳ್ತೀನಿ. ಬನ್ನಿ. ಸೊ ನಿಮ್ಮ ಮನೇಲೂ ಕೂಡ ಹೆಣ್ಮಕ್ಳು ಇರ್ತಾರೆ. ನಿಮ್ಮ ಮನೇಲಿ ಅಕಸ್ಮಾತ್ ನಿಮ್ಮ ಅಕ್ಕನೇ ಫೇಮಸ್ ಆಗಿ ಅಥವಾ ನಿಮ್ಮ ತಂಗಿನೇ ಫೇಮಸ್ ಆಗಿ, ನಿಮ್ಮ ತಾಯಿನೇ ಫೇಮಸ್ ಆಗಿ ಅಲ್ಲಿ ಬಿಗ್ ಬಾಸ್ ಮನೇಲಿ ಹೋದ್ಮೇಲೆ ಅವರಿಗೆ ಯಾರಾದರೂ ಇಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಾಗ್ಲಿ, ಅಂದರೆ ಗಲೀಜು ಗಲೀಜು ಕಮೆಂಟ್ ಮಾಡೋದಾಗ್ಲಿ ಮಾಡಿದ್ರೆ ನಿಮ್ಗೂ ನೋವಾಗುತ್ತಲ್ಲ. ಹಾಗಾಗಿ ಅವರಿಗೂ ಕೂಡ ತಮ್ಮದೇ ಆದಂತಹ ಫ್ಯಾಮಿಲಿಗಳಿರುತ್ತೆ ಒಳಗಡೆ, ಹೊರಗಡೆ. ಸೊ ಅದನ್ನು ನೋಡಿ ನೀವು ಸ್ವಲ್ಪ ಕಲಿಬೇಕು. ಯಾಕಪ್ಪ ಅಂದರೆ ಫ್ಯಾಮಿಲಿಯವ್ರು ನೋಡಿದ್ಮೇಲೆ ಅವ್ರಿಗೆ ಬೇಜಾರಾಗುತ್ತೆ ಇಲ್ಲ ಗೊತ್ತಿಲ್ಲ. ಇವರ ಫ್ಯಾಮಿಲಿಯವರು ತಮ್ಮನ್ನು ಹೆತ್ತ ತಂದೆ ತಾಯಿಗೆ ತುಂಬಾ ಬೇಜಾರಾಗುತ್ತೆ. ಅದಾದಮೇಲೆ ಹೊರಗಡೆ ತಿರುಗಾಡೋ ತಮ್ಮಂದಿರಾಗಲಿ ಅಣ್ಣಂದಿರಾಗಲಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಏನಕ್ಕಪ್ಪ ಅಂದರೆ ಹೆಣ್ಮಕ್ಳಿಗೆ ಇದು ಏನಪ್ಪ ಅಂದರೆ ಮರ್ಯಾದೆ ಅಂದರೆ ತುಂಬಾ ಮುಖ್ಯ ಆಗುತ್ತೆ ಒಂದು ಹೆಣ್ಮಕ್ಳಿಗೆ. ಸೊ ಅವರು ತಮ್ಮದೇ ಆದಂತಹ ಕಷ್ಟನ ಪಟ್ಟು ಆ ಒಂದು ಆಪರ್ಚುನಿಟಿ ಅವರಿಗೆ ತಲುಪಿ ಅದಾದಮೇಲೆ ಅವರು ಇದಕ್ಕೆ ಹೋಗ್ತಾರೆ, ಆ್ಯಕ್ಟರ್ ಅನ್ನೋ ಒಂದು ಪಟ್ಟಕ್ಕೆ ಹೋಗ್ತಾರೆ. ಅದಾದಮೇಲೆ ಅವ್ರಿಗೆ ಇನ್ನೊಂದು ದೊಡ್ಡ ಆಪರ್ಚುನಿಟಿ ಸಿಗುತ್ತೆ, ಇದು ಬಿಗ್ ಬಾಸ್ ಅನ್ನೋದು. ಸೊ ಇವೆಲ್ಲವನ್ನು ಕನ್ಸಿಡರ್ ಮಾಡಿ ನೀವು ಹಾಕಲೇಬಾರ್ದು. ಆ ಥರ ಏನಪ್ಪ ಅಂದರೆ Negitive Comments ಹಾಕಬಾರ್ದು ಅಂತ ಹೇಳ್ಬೋದು. ಇನ್ನೊಂದು ವಿಷಯ ಏನಪ್ಪ ಅಂದರೆ ಸಾಕಷ್ಟು ಜನ ಕಾಯ್ತಿದ್ದಾರೆ ಈ ಒಂದು ಆ್ಯಕ್ಟರ್ ಆಪರ್ಚುನಿಟಿಗೆ. ಅಂಥದ್ರಲ್ಲಿ ಒಬ್ಬರು ಪಡ್ಕೊಂಡ್ರಾದ್ಮೇಲೆ ನಮ್ಮ ಕರ್ನಾಟಕದ ಆ್ಯಕ್ಟರ್ ಅಂದಮೇಲೆ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು. ಯಾಕಪ್ಪ ಅಂದರೆ ನಮ್ಮ ಕರ್ನಾಟಕನ ಬಳಸಬೇಕು. ಅಟ್ಲೀಸ್ಟ್ ನಮ್ಮನೆಯಿಂದ ಹೋಗಿಲ್ಲ ಅನ್ನೋದನ್ನ ಬಿಟ್ಟು ಅವರು ಕೂಡ ನಮ್ಮನೆಯವರೇ ಅನ್ನೋ ಹಾಗೆ ಟ್ರೀಟ್ ಮಾಡಬೇಕು ಹಾಗೂ ವೋಟ್ ಮಾಡಬೇಕು. ನಿಮ್ಮ ನೆಚ್ಚಿನ, ನಾನು ಇವರಿಗೆ ವೋಟ್ ಮಾಡೋ ಅಂತ ಹೇಳಲ್ಲ, ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ವೋಟ್ ಮಾಡಬೇಕು. ಸೊ ನಿಮ್ಮ ನೆಚ್ಚಿನ ಸ್ಪರ್ಧಿಗಳು ಇನ್ನೊಬ್ಬರಿಗೆ ಎದುರಾಗಿ ಅಲ್ಲಿ ಜಗಳ ಆಡುವಾಗ ನೀವಿಲ್ಲಿ ಅವ್ರನ್ನ ಸ್ವಲ್ಪ ಪಾಸಿಟಿವ್ ಆಗಿ ಪೋರ್ಟ್ರೇ ಮಾಡಬೇಕು ಹೊರತು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ಬೋದು. ಯಾಕಪ್ಪ ಅಂದರೆ ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳಿಗೆ ತಮ್ಮ ಮರ್ಯಾದೆನೇ ಮುಖ್ಯವಾಗಿರುತ್ತೆ. ಸೊ ಈ ಒಂದು ವಿಷಯನ ಹೇಳಬೇಕಿತ್ತು. ಯಾಕಪ್ಪ ಅಂದರೆ ಗಿಲ್ಲಿ ಫ್ಯಾನ್ಸ್ ಆ ಒಂದು ಪ್ರೊಮೋ ನೋಡೋದ್ಮೇಲೆ, ಯಾಕಪ್ಪ ಅಂದರೆ ಪ್ರೊಮೋದಲ್ಲಿ ಇರೋದೇ ಒಂದು ಎಪಿಸೋಡಲ್ಲಿ ಆಗೋದು ಒಂದು ನೋಡಿದ್ರಲ್ಲ ಮೊನ್ನೆ ಪ್ರೊಮೋದಲ್ಲಿ ಕಾವ್ಯ ಅವರಿಗೆ ಎಷ್ಟು ನೆಗೆಟಿವ್ ಆಗಿ ತೋರಿಸಿದ್ರು ಕಲರ್ಸ್ ಕನ್ನಡದವರು. ಅದಾದಮೇಲೆ ಇದು ಎಪಿಸೋಡಲ್ಲಿ ನೋಡಿದ್ರೆ ಏನು ಅಷ್ಟೊಂದು ಇದು ಇರಲಿಲ್ಲ. ಯಾಕಪ್ಪ ಅಂದರೆ ಅವ್ರ ಸ್ನೇಹ ಏನಿತ್ತು ಅದೇ ಹೇಳ್ಕೊಂಡ್ರು. ಸೊ ಅದು ಸರಿಯಾಗಿತ್ತು. ಸೊ ಇನ್ನು ನೋಡಿ, ಈ ರೀತಿ ಆಗಿರುತ್ತೆ. ಸೊ ಹಾಗಾಗಿ ಪ್ರೊಮೋ ನೋಡಿನೇ ಎಲ್ಲ ಕನ್ಸಿಡರ್ ಮಾಡಿ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದಾಗ್ಲಿ ಕಮೆಂಟ್ ಮಾಡೋದಾಗ್ಲಿ ಮಾಡಬೇಡಿ. ಯಾಕಪ್ಪ ಅಂದರೆ ಅವರು ಮೊದಲೇ ಹೆಣ್ಮಕ್ಳಾಗಿರ್ತಾರೆ. ಸೊ ಅದಕ್ಕೆ ಮುಂಚೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಎಲ್ಲರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವರು ನಮ್ಮನೆ ಹೆಣ್ಮಕ್ಳ ಅನ್ನೋ ಹಾಗೆ ಟ್ರೀಟ್ ಮಾಡಬೇಕು. ಅವರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ಗಳು ವಿರುದ್ಧವಾಗಿ ಜಗಳ ಆಡಿದ್ರು ಕೂಡ ನಮ್ಮನೆ ಹೆಣ್ಮಕ್ಳು ಅಂತಾನೆ ಕನ್ಸಿಡರ್ ಮಾಡಬೇಕು. ಸೊ ಸಿಟ್ಟು ಮಾಡಬೇಕು, ಬಟ್ ಆ ಲೆವೆಲ್ಗೆ ಹೋಗಬಾರ್ದು. ಏನೇನೋ ಗಲೀಜು ಗಲೀಜು ಕಮೆಂಟ್ ಹಾಕೋದು, ನೆಗೆಟಿವ್ ನೆಗೆಟಿವ್ ಕಮೆಂಟ್ ಹಾಕೋದು, ಫ್ಯಾಮಿಲಿ ಮೇಲೆ ಹೋಗೋದು ಮಾಡಬಾರ್ದು. ಸೊ ಇದಿಷ್ಟು ಇದು ಗಿಲ್ಲಿ ಫ್ಯಾನ್ಸ್ಗೆ. ಹಾಗೂ ನಾನು ಒಬ್ಬ ಗಿಲ್ಲಿ ಫ್ಯಾನ್ಸ್ ಹಾಗೂ ಕಾವ್ಯ ಗಿಲ್ಲಿ ಫ್ಯಾನ್ ನಾನು ಕೂಡ. ಸೊ ಅದನ್ನು ಕನ್ಸಿಡರ್ ಮಾಡಿ ಹೇಳ್ತಿದ್ದೀನಿ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ.